ಈ ದಿನ ನಮ್ಮ ಭದ್ರಯ್ಯನಹಳ್ಳಿ ಗ್ರಾಮಕ್ಕೆ ಆಗಮಿಸಿ ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಶಾಲಾ ಮಕ್ಕಳಿಗೆ ನಮ್ಮ ನವೀನ್ ಸರ್ ಅವರು ಮತ್ತು ನಮ್ಮ ಪ್ರಸಾದ್ ಅಣ್ಣವರು, ಹಾಗೆ ಅವಿನಾಶ್ ಅವರು ಮತ್ತು ನಮ್ಮ ನೇತ್ರ ಮೇಡಮ್ ಅವರು, ಹಾಗೆ ನಮ್ಮ ನವೀನ್ ಸರ್ ಅವರ ಸ್ನೇಹಿತರು ವಿನಯ್ ಅವರು, ಹಾಗೆ ಅವರ ಒಂದು ಸ್ನೇಹ ತಂಡ, ಎಲ್ಲರ ಒಂದು ಸಹಕಾರದಿಂದ ಇವತ್ತು ಭದ್ರಯ್ಯನಹಳ್ಳಿ ಏನು ಈ ಒಂದು ಗ್ರಾಮದ ಶಾಲಾ ಮಕ್ಕಳಿಗೆ ಒಂದಷ್ಟು ಶಾಲಾ ಪರಿಕರಗಳನ್ನು ಕೊಡೋದ್ರಲ್ಲಿ ಯಶಸ್ವಿಯಾಗಿರ್ತೀವಿ. ಸೊ ದಯವಿಟ್ಟು ಏನು ಈ ಒಂದು ಪುಣ್ಯದ ಕಾರ್ಯಕ್ರಮಕ್ಕೆ ನಮ್ಮ ಶಾಲೆ ವತಿಯಿಂದ ಏನು ಒಂದು ಗೌರವವನ್ನು ಸಲ್ಲಿಸ್ತಾರೆ. ಸೊ ಈ ಒಂದು ಉತ್ತಮವಾದ ಕಾರ್ಯವನ್ನು ಯಶಸ್ವಿಗೊಳಿಸೋಣ ಬನ್ನಿ. ಕ್ಲಾಪ್ ಮಾಡ್ರು. ಬುಕ್ ಇಟ್ಕೊಂಡ್ಬಿಟ್ಟಿದ್ದೀರಾ? ಸ್ವಲ್ಪ ಇದು ಮಾಡಿ ಹಂಗೆ, ಹಾಂ, ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಬುಕ್ ಅಲ್ಲೇ ಮಡಿಕೊಳ್ಳಿ ಕೆಳಗಡೆ. Super sir, thank you sir, thank you. ನೋಡಿ, ವಿಶೇಷವಾಗಿ ನಮ್ಮ ಏನು ಈ ಗ್ರಾಮ ಏನಿದೆ, ಸೊ ಇಲ್ಲಿ ಮಕ್ಕಳಿನ ಒಂದು ಪರಿಸ್ಥಿತಿಯನ್ನ ನಮ್ಮ ಶಾಂತರಾಜ್ ಅವರು ಗುರುತಿಸ್ತಾರೆ. ಸೊ ಅವರ ಒಂದು ಸಹಕಾರವೂ ಸಹ ಬಹಳ ಅತ್ಯಮೂಲ್ಯವಾಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಬನ್ನಿ brother, thank you, thank you very much.
ಎಲ್ಲರೂ thanks ಹೇಳಿ ಸರ್ಗೆ. Thank you.
ಮಕ್ಕಳ ಚೆನ್ನಾಗಿ ಹೋದ್ರಪ್ಪ. ನೆಕ್ಸ್ಟು ಇದೇ ಥರ ಯಾರಾದರೂ ಒಂದು ಒಳ್ಳೇದು ಮಾಡ್ತಾರೆ. ಈಗ ಕೊಡ್ತಕ್ಕಂಥದ್ದನ್ನ ನೀವು ಚೆನ್ನಾಗಿ ಸದುಪಯೋಗ ಮಾಡ್ಕೊಬೇಕು. ಆಮೇಲೆ ನಾನು ಎಲ್ಲೇ ಹೋದ್ರೂ ಒಂದು ಮೆಸೇಜ್ ಕೊಡ್ತೀನಿ ಮಕ್ಳಿಗೆ. ಹೇಳ ಏನು ಗೊತ್ತಾ, ಇವತ್ತು ನಮ್ಮ ಸಮಾಜ ಚೆನ್ನಾಗಿಲ್ಲ. ಏನು ನೋಡಿದ್ರೆ ಯಾಕೆ ಚೆನ್ನಾಗಿಲ್ಲ ಅಂತೀನಿ ಅಂದರೆ, ಎಲ್ಲೋದ್ರೂ ಬರೀ ದುಡ್ಡು ಲಂಚಕ್ಕೆ ಆಸ್ಪದ ನೀಡ್ತಾರೆ. ಗೊತ್ತಾ ನಿಮಗೆ? ಅದೆಲ್ಲ ನಿಮ್ಗೆ ಗೊತ್ತಿಲ್ಲ. ಆದ್ರೂ ನಾನು ಹೇಳ್ತೀನಿ ಏನು ಗೊತ್ತಾ, ಇವತ್ತು ನೀವು ಚಿಕ್ಕ ಚಿಕ್ಕ ಮಕ್ಕಳು, ನಿಮಗೆ ಒಂದಷ್ಟು ಜನಕ್ಕೆ ಗೊತ್ತಾಗತ್ತೆ, ಒಂದಷ್ಟು ಜನಕ್ಕೆ ಗೊತ್ತಾಗಲ್ಲ. ಇವತ್ತು ನಮ್ಮ ತಂದೆ ತಾಯಿಗಳೆಲ್ಲ ಕಷ್ಟಪಡ್ತಾ ಇದ್ದಾರೆ. ಯಾವುದೇ ಒಂದು ಗ್ರಾಮ ಪಂಚಾಯತ್ ಇರ್ಬೋದು, ಇನ್ನೊಂದು ಇರ್ಬೋದು, ಯಾವುದೇ ಒಂದು ಇಲಾಖೆಗಳಿಗೆ ಹೋದರೆ ಕೆಲಸಗಳು ಮಾಡಿಸ್ಕೊಳಕ್ಕಾಗಲ್ಲ. ನಮ್ಮ ಕೆಲಸಗಳು ಯಾವುದೇ ಮಾಡ್ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಅದಕ್ಕೆ ದುಡ್ಡು ಕೊಟ್ಟರೆ ಮಾಡ್ತಾರೆ ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೋಸ್ಕರ ಇರೋಲ್ಲ, ಒಂದು ನಿಮಿಷ ಹೇಳ್ತೀನಿ. ಮುಂದೊಂದು ದಿವಸ ನೀವು ಯಾವ್ದಾದ್ರು ಒಂದು ಸರ್ಕಾರಿ ಹುದ್ದೆಗಳಿಗೆ ಸೇರ್ಕೊಂಡ್ರೆ ಯಾರೂ ಸಹ ಒಂದು ಏನು ಕೆಟ್ಟದಾದಂಥ ಈ ಒಂದು ಲಂಚಕ್ಕೆ ಆಸ್ಪದ ನೀಡೋದು, ಬೇರೆಯವರು ಇತರರಿಗೆ ತೊಂದರೆ ಕೊಡೋದು, ಈ ಕೆಲಸಗಳನ್ನ ಮಾಡಬಾರ್ದು. ಆಯ್ತಾ? ಆಯ್ತು, ನಾವು ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡ್ಬೇಕಂತ ಈ ರೀತಿ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಸೇರ್ಪಡೆ ಮಾಡ್ತಾ ಇರ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಸರಿ, ಹೋದ್ರಪ್ಪ, ಚೆನ್ನಾಗಿ ಹೋದ್ರ. ಓಕೆ ಅಮ್ಮ, ಓಕೆ, ವೆರಿ ಗುಡ್, ಹೋಗಿದ್ದು ಬನ್ನಿ.